ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನಿಲ್ಲಿ ರಾಗಿ ಮಾಲ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಟಿಫನ್ ಮಾಡಿ ಅಭ್ಯಾಸ ಇಲ್ಲ, 7 ಗಂಟೆಗೆ ಟಿಫನ್ ಮಾಡಿ ಅಭ್ಯಾಸ ಇಲ್ಲಲ್ಲ, 7, 7:15ಗೆ. ಹಾಗಾಗಿ ರಾಗಿ ಮಾಲ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ ಇದೆ, ನಾನು ಸ್ವಲ್ಪ ದಿವಸ ಡಯಟ್ ಮಾಡಿದೆ, ನಿಮಗೆ ಡಯಟ್ ವಿಡಿಯೋ ಕೂಡ ಹಾಕ್ತಾ ಇದ್ದೆ. ಅಂದರೆ ಇವಾಗ ಹಾಕೋದಕ್ಕೆ ಹಾಕ್ತಾ ಇಲ್ಲ, ಯಾಕಂದರೆ ನಾನು ಮೇಕೋವರ್ ಕಲಿಯಕ್ಕೆ ಹೋಗ್ತಿರೋದ್ರಿಂದ ನಾನೇ ಡಯಟ್ ಮಾಡ್ತಾ ಇಲ್ಲ. ಅಂದರೆ ಒಂದೇ ಥರ ಡಯಟ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಮಧ್ಯಾಹ್ನ ಟೈಮು ಏನಾಗುತ್ತೆ, ನಮಗೆ ಜರ್ನಿ ಮಾಡೋದಿರೋದ್ರಿಂದ ಮತ್ತು ಮನೆಯಲ್ಲೂ ಇರೋದಿಲ್ಲ ಅಲ್ಲ, ಬೆಳಗ್ಗೆ ಹೋಗಿ ಮತ್ತೆ ಬರೋದು ರಾತ್ರಿ ಆಗುತ್ತೆ ಅಲ್ಲ. ಮತ್ತು ಅಲ್ಲಿ ಕ್ಲಾಸಲ್ಲೂ ಸಮೇತ ಮಧ್ಯಾಹ್ನ ಎಲ್ಲರೂ ಕುತ್ಕೊಂಡು ಊಟ ಮಾಡುವಾಗ ಎಲ್ಲರೂ ಬೇರೆ ಬೇರೆ ಐಟಮನ್ನು ತೊಗೊಂಡು ಬಂದಿರ್ತಾರೆ. ಇವಾಗ ಜೊತೆಯಲ್ಲಿ ಕುತ್ಕೊಂಡು ನಾವು ಊಟ ಮಾಡುವಾಗ ನಾವು ಡಯಟ್ ಇದ್ದೀವಿ ಅಂತ ಹೇಳೋಕ್ಕಾಗಲ್ಲ ನೋಡಿ. ಹಾಗಾಗಿ ಆದರೂ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ. ಮಧ್ಯಾಹ್ನ ಟೈಮ್ ಮಾತ್ರ ನಂದು ಡಯಟ್ ಇಲ್ಲ. ಹಾಗಾಗಿ ನಾನು ಬೆಳಗ್ಗೆ ಮತ್ತು ಸಂಜೆ ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ತಾಯಿದ್ದೀನಿ. ಮತ್ತು ರಾತ್ರಿನೂ ಅಷ್ಟೇ, ಅಲ್ಲಿಂದನೇ ಸುಸ್ತಾಗಿ ಬಂದಿರ್ತೀವಿ, ಜರ್ನಿ ಮಾಡಿ ಸುಸ್ತಾಗಿ ಬಂದಿರ್ತೀವಿ. ಮತ್ತು ಏನಿರುತ್ತೆ ಅದು ತಿಂದು ಮಲ್ಕೊಂಡ್ಬಿಡೋದು, ಆ ಥರ ಆಗಿದೆ ಇವಾಗ ಸ್ವಲ್ಪ ದಿನ ಮಾತ್ರ. ಮತ್ತು ಹಿಂಗೆ ಕಂಟಿನ್ಯೂ ಆಗುತ್ತೆ ನಂದು ಡಯಟ್. ಇವಾಗ ನಾನಿಲ್ಲಿ ಆ ರಾಗಿ ಮಾಲ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಕುಡ್ದೋಗ್ಬಿಟ್ರೆ ಮತ್ತು ಮಧ್ಯಾಹ್ನವರೆಗೂ ಸ್ವಲ್ಪ ಹೊಟ್ಟೆ ಹಶ್ವಾಗೋದಿಲ್ಲ. ಹಾಗಾಗಿ ರಾಗಿ ಮಾಲ್ಟ್ ಕುಡಿದ್ಬಿಟ್ರೆ ನಮಗೆ ಮಧ್ಯಾಹ್ನದವರೆಗೂ ಹೊಟ್ಟೆ ಹಶ್ವಾಗಲ್ಲ. ಹಾಗಾಗಿ ನಾನಿಲ್ಲಿ ರಾಗಿ ಮಾಲ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ನಾನು ರಾಗಿ ಮಾಲ್ಟನ್ನು ಯಾವ ಥರ ಮಾಡ್ಕೊಂಡಿದ್ದೀನಿ, ಅಂದರೆ ಮಾಲ್ಟ್ ಪೌಡರನ್ನು ಯಾವ ಥರ ರೆಡಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ನಾನು ತೋರಿಸಿದ್ದೀನಿ. ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ನಂಬರನ್ನು ಹಾಕಿರ್ತೀನಿ. ತುಂಬ ಅಂದರೆ ತುಂಬ ನಮಗೆ ಡಯಟ್ ಮಾಡೋದಕ್ಕೆ ತುಂಬ ಯೂಸ್ ಆಗುತ್ತೆ. ನಮಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ನೋಡಿ, ಬೇಕು ನೋಡಿ, ಅದೆಲ್ಲ ಕೂಡ ನಮಗೆ ರಾಗಿ ಮಾಲ್ಟಿಂದ ಸಿಗುತ್ತೆ. ಯಾಕಂದರೆ ಎಲ್ಲ ಸಿರಿಧಾನ್ಯಗಳು ಮತ್ತು ಕಾಳುಗಳು, ಡ್ರೈ ಫ್ರೂಟ್ಸ್ಗಳು ಹಾಕಿ ಮಾಡಿರೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದರೆ ಮೆಸೇಜ್ ಮಾಡಿ, ನಂಬರನ್ನು ಹಾಕಿರ್ತೀನಿ, ನಾನು ಬೇಕಿದ್ದವ್ರಿಗೆ ಕಳಿಸ್ಕೊಡ್ತೀನಿ. ಇದನ್ನು ರಾಗಿ ಮಾಲ್ಟು ಕೂಡ ನಾನು ಯಾವ ಥರ ಮಾಡಿದ್ನ ಅಂತಂದ್ಬಿಟ್ಟು ವಿಡಿಯೋನ I card ಹಾಕಿರ್ತೀನಿ, ಬೇಕಿದ್ರೆ ಆ ವಿಡಿಯೋನ ನೋಡಿ. ಸೊ ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ. ಇವತ್ತು ಒಂದು ವಾರದ್ದು ವಿಡಿಯೋನ ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ಯಾಕಂದರೆ ಎಲ್ಲ ಫುಲ್ ಡೇ ವಿಡಿಯೋ ನಾನು ಶೇರ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ತುಂಬ ಇರುತ್ತೆ ನೋಡಿ, ಹಾಗಾಗಿ ಶೇರ್ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮೇಯ್ನ್ ಇಂಪಾರ್ಟೆಂಟ್ ಇರೋಂಥದ್ದನ್ನ ಶೇರ್ ಮಾಡಿ, ನಮಗೆ ಏನೆಲ್ಲ ಹೇಳ್ಕೊಟ್ರು ಅದನ್ನು ನಾನು ನಿಮಗೆ ಮೇಯ್ನ್ ಮೇನ್ ಶೇರ್ ಮಾಡಿದ್ದೀನಿ. ಇವಾಗ ನಾನಿಲ್ಲಿ ರಾಗಿ ಮಾಲ್ಟ್ ಮಾಡ್ಕೊತಾನೆ ನಾನಿಲ್ಲಿ ಏನು ಒಣದ್ರಾಕ್ಷಿ ನೀರು ಮತ್ತು ಬಾದಾಮಿನ ತೊಗೊತಾ ಇದ್ದೀನಿ. ಆ ಒಣದ್ರಾಕ್ಷಿ ಇಲ್ಲಿ ರಾತ್ರಿನೇ ನೆನೆಸಿಟ್ಟಿದ್ದೆ, ಒಣದ್ರಾಕ್ಷಿ ಮತ್ತು ಬಾದಾಮಿ ರಾತ್ರಿ ನೆನೆಸಿಟ್ಟಿದ್ದೆ.
ಒಣದ್ರಾಕ್ಷಿ ನೀರು ಕುಡಿಯೋದ್ರಿಂದ ಎಷ್ಟೆಲ್ಲ ಹೆಲ್ತ್ ಬೆನಿಫಿಟ್ ಇದೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ವೆಯ್ಟ್ ಲಾಸ್ ಮಾಡೋದಕ್ಕೆ ನಮಗೆ ಡಯಟ್ ಇದರಲ್ಲಿ ತುಂಬ ಯೂಸ್ ಆಗುತ್ತೆ. ಮತ್ತು ಇದು ಬಾದಾಮಿನೂ ಅಷ್ಟೇ, ನಮಗೆ ಹೇರ್ಸು ಏನು ಕೂದಲು ಉದುರ್ತಾ ಇರುತ್ತೆ ನೋಡಿ, ಇದನ್ನ ಬಾದಾಮಿ ತಿನ್ನೋದ್ರಿಂದ ನಮಗೆ ಹೇರ್ಸ್ಗೂ ಕೂಡ ಒಳ್ಳೆಯದು, ಹಾಗೆ ಸ್ಕಿನ್ಗೂ ಕೂಡ ಒಳ್ಳೆಯದು. ಮತ್ತು ಸಾಕಷ್ಟು ಹೆಲ್ತ್ ಬೆನಿಫಿಟ್ ಇದರಲ್ಲೂ ಕೂಡ ಬಾದಾಮಿ ಒಂದು 4-5 ಇಲ್ಲಾಂದರೆ ಒಂದು 5-6 ತಿಂದರೆ ಸಾಕಾಗುತ್ತೆ. ನಾನು ಡೈಲಿ ಒಂದು 4-5 ನಾನು ರಾತ್ರಿ ನೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಈ ಥರ ಸಿಪ್ಪೆನ ತೆಗೆದು ನಾನು ತಿಂತೀನಿ. ಇದಂತೂ ಕಂಟಿನ್ಯೂಸ್ ಆಗಿ ನಾನು ಇದನ್ನು ಸ್ಕಿಪ್ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಹೇಳಿದೆ ಅಲ್ವಾ, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ಏನು ಕಂಟಿನ್ಯೂ ಮಾಡೋದಕ್ಕೆ ನಾನು ಇಲ್ಲಿ ಇದು ಪ್ರಯತ್ನ ಪಡ್ತೀನಿ. ಯಾಕಂದರೆ ಅಷ್ಟು ಸಾಧ್ಯ ಆಗೋದಿಲ್ಲ, ಎಲ್ಲದೂ ನಾವು ಡಯಟ್ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ. ಯಾಕಂದರೆ ಬೆಳಗ್ಗೆ 7:30 ಬಸ್ಸಿಗೆ ಹೋಗಬೇಕು, ಮತ್ತೆ ರಾತ್ರಿ ಬರೋದು 7:30 8 ಗಂಟೆ ಆಗುತ್ತೆ. ಹಾಗಾಗಿ ಎಷ್ಟು ಆಗುತ್ತೋ ಅಷ್ಟು ನಾನು ಇಲ್ಲಿ ಫಾಲೋ ಮಾಡ್ತಾ ಇದ್ದೀನಿ. ರೈಸ್ ಐಟಮ್ ಬೆಳಗ್ಗೆ ಟೈಮ್ ರೈಸ್ ಐಟಮ್ ತಿನ್ನೋದಕ್ಕಿಂತ ಈ ಥರ ರಾಗಿ ಮಾಲ್ಟನ್ನು ಮಾಡಿಕೊಂಡು ಕುಡ್ದೋದ್ರೆ ಆಯಿತು. ಬನ್ನಿ, ಇವಾಗ ರಾಗಿ ಮಾಲ್ಟನ್ನು ಕೂಡ ಮಾಡ್ತಾ ಇದ್ದೀನಿ. ಇವಾಗ ನಾನು ಒಣದ್ರಾಕ್ಷಿ ನೀರನ್ನು ಕುಡಿದು ಇವಾಗ ನಾನು ಬಾದಾಮಿನ ತಿಂದು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ನೋಡಿ, ಇದು ಇವಾಗ ಆಗಿದೆ. ಇದು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಏನು ನಾನು ಅದು ಒಣದ್ರಾಕ್ಷಿ ನೀರನ್ನು ಕುಡಿದು ಎಲ್ಲ ಕೆಲಸ ಮುಗಿಸಿ ಮತ್ತು ನಾನು ರೆಡಿಯಾಗಿ ಬರೋದ್ರೊಳಗೆ ಇದು ತಣ್ಣಗಾಗುತ್ತೆ. ಆಮೇಲೆ ಕುಡಿದು ಹೋಗ್ಬೋದು. ಒಂದೊಂದು ದಿನ ಬಾಕ್ಸಿಗೂ ಕೂಡ ಹಾಕ್ಕೊಂಡು ಹೋಗ್ತೀನಿ, ಬಸ್ಸಲ್ಲಿ ಹೋಗ್ತಾ ಕುಡಿತಾ ಹೋಗ್ತೀನಿ ಟೈಮ್ ಆಗಿದ್ದ ದಿನ. ಈ ಥರ ಇರುತ್ತೆ ನಮ್ಮ ಲೈಫ್ ಸ್ಟೈಲು. ಬನ್ನಿ, ಇವಾಗ ತಣ್ಣಗಾಗಿದೆ, ರೆಡಿಯಾಗಿದ್ದು ಆಯಿತು. ಇವಾಗ ನಾನು ಏನು ಆ ಮಾಲ್ಟನ್ನು ಕುಡ್ದು ನಾನು ಇವಾಗ ಹೋಗ್ತೀನಿ. ಇವತ್ತು ಏನೆಲ್ಲ ಆಯಿತು ಅಂದರೆ ಒಂದು ವಾರದ್ದು ವ್ಲಾಗು ನಾನು ಇವತ್ತು hair style ಮತ್ತು saree folding ಇದೆಲ್ಲ ಕೂಡ ಹೇಳ್ಕೊಟ್ಟಿದ್ರು. ಅದನ್ನು ನಾನು ಇವತ್ತು ಒಂದೇ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ನೋಡಿ. ನಾನಿಲ್ಲಿ ತುಪ್ಪ ಹಾಕಿ ಕುಡಿತಾ ಇದ್ದೀನಿ ರಾಗಿ ಮಾಲ್ಟನ್ನು. ಮಜ್ಜಿಗೆ ಬೇಕಾದರೆ ಹಾಕಿ ಕುಡಿಬೋದು. ನಾನಿಲ್ಲಿ ಮಜ್ಜಿಗೆನ ಹಾಕ್ತಾ ಇಲ್ಲ, ಯಾಕಂದರೆ ಜರ್ನಿ ಮಾಡೋದಲ್ವ, ಹಾಗಾಗಿ ಮಜ್ಜಿಗೆ ಸೇರಿಸಿಲ್ಲ. ಮತ್ತು ನೀವು ಮಜ್ಜಿಗೆ ಬೇಕಾದರೆ ಸೇರಿಸಿ ನೀವು ಕುಡಿಬೋದು. ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ನೋಡಿ. ಬೆಳಗ್ಗೆನೆ ವಾತಾವರಣ ಎಷ್ಟು ಚೆನ್ನಾಗಿ ಕೂಲ್ ಕೂಲಾಗಿದೆ. ಅಂದರೆ ಫುಲ್ ರಶ್ ಇರುತ್ತೆ ಬಸ್, ಯಾಕಂದರೆ ಇವಾಗ ಫ್ರೀ ಇದೆ ಅಲ್ಲ, ನಮಗಂತೂ ಸಾಕಾಗೋಗಿದೆ ಈ ಬಸ್ಸಿನ ಸವಾಸ ಸಾಕನ್ಸ್ಬಿಟ್ಟಿದೆ. ಏನು ಮಾಡ್ತೀರಿ, ವಿಧಿ ಇಲ್ಲ, ಹೋಗ್ತಾ ಇದೀವಿ. ನಮ್ಮ ಜರ್ನಿ ಹಿಂಗೆ ಸ್ಟಾರ್ಟ್ ಆಗಿದೆ.
ಕ್ರಿಂಪ್ ಹೆಂಗ್ ಮಾಡ್ತೀರಾ, ಫ್ರಂಟ್ ಮಾಡ್ತೀರಾ ಅಂದಾಗ ಇಲ್ಲಿಂದಾನೇ ಮಾಡ್ತೀರಾ.
ಇವತ್ತು hair ಸ್ಟೈಲ್ದು ಕ್ಲಾಸ್ ಇತ್ತು. ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ hair styles, ಮೇಕಪ್ ಎಲ್ಲ. ಇವತ್ತು ನಾನು hair style ಅಂದರೆ hair ಸ್ಟೈಲ್ದು ವೀಡಿಯೋಸು ಎಷ್ಟು ಸ್ವಲ್ಪ ಸ್ವಲ್ಪ ಶೇರ್ ಮಾಡೀನಿ, ವೀಡಿಯೋಸ್ಗಿನ್ನ ಫೋಟೋ ಶೇರ್ ಮಾಡೀನಿ. ಇವತ್ತು ನಾವು ಯಾವ ಥರ ಕ್ರಿಂಪಿಂಗ್ ಮಾಡಬೇಕು, ಅದು ಲೇಯರ್ ಯಾವ ಥರ ತೆಗಿಬೇಕಂತ ಅಂದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪನೇ ನಾನು hair style ನಿಮಗೆ ಹೇಳ್ಕೊಡುವಾಗ ಯಾರಿಗಾದ್ರೂ ಬೇಕಿದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಮಗೆ ಯಾವ ಥರ hair style ಎಲ್ಲ ಹೇಳ್ಕೊಟ್ರು. ನಮಗೆ ಪ್ರಾಕ್ಟೀಸ್ ಇರ್ತಿತ್ತು ನೋಡಿ. ಫೈನಲಿ hair style ಈ ಥರ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು hair style. ಯಾಕಂದರೆ ಅವ್ರು ಹೇಳ್ಕೊಟ್ಟಿರೋದು ನಾವು ಫುಲ್ಲು ಶೇರ್ ಮಾಡೋದಕ್ಕೆ ಆಗೋದಿಲ್ಲ. ನಿಮ್ಗೆ ಯಾರಿಗಾದ್ರೂ hair style ಬಗ್ಗೆ ಆಗಿರ್ಬೋದು, ಮೇಕಪ್ ಬಗ್ಗೆ ಆಗಿರ್ಬೋದು, ಸ್ಯಾರಿ ಡ್ರಾಪಿಂಗ್ ಬಗ್ಗೆ ಆಗಿರ್ಬೋದು, ಯಾರಿಗಾದ್ರೂ ಬೇಕಿದ್ರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ನೀವು ನೋಡ್ತಿದ್ರಲ್ಲ hair style, ಇದೆಲ್ಲ ನಾವು ಮಾಡಿರುವಂಥದ್ದು. ಅಂದರೆ ಪ್ರಾಕ್ಟೀಸ್ ಇರುತ್ತೆ, ಮ್ಯಾಮ್ ಒಂದ್ ದಿವಸ ಹೇಳ್ಕೊಡ್ತಾರೆ, ನೆಕ್ಸ್ಟ್ ಡೇ ನಾವು ಪ್ರಾಕ್ಟೀಸ್ ಇರುತ್ತೆ ನಮಗೆ. ಇದು ನಾನು ಮಾಡಿರುವಂಥ hair style. ಇದು ಬಂದು ನನಗೆ ತುಂಬ ಇಷ್ಟ ಆದಂಥ hair style. ಅಂದರೆ ಇದಕ್ಕೆ ಲೆಂತ್ hair ಇರಬೇಕು, ಹಾಗೆ ತಿಕ್ಕಿರಬೇಕು ಹೇರು. ಇದು ನಾನು ಮಾಡಿರೋದಲ್ಲ, ಮ್ಯಾಮ್ ಮಾಡಿರೋದು. ಇದು ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ hair style ಮಾಡೋದಕ್ಕೆ. ಅದು ಅಂದರೆ ಸ್ವಲ್ಪ ಅಭ್ಯಾಸ ಆಗಬೇಕು, ಪ್ರಾಕ್ಟೀಸ್ ಇದ್ದರೆ ನಮಗೆ ಬರುತ್ತೆ hair style. ನೋಡಿ, ಇವೆಲ್ಲ ಪ್ರಾಕ್ಟೀಸ್ ಅಂತ hair ಸ್ಟೈಲ್ಗಳು ನಾವು ಮಾಡಿ ನಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಈ ಥರ ಡಮ್ಮಿ ಸಿಗುತ್ತೆ, ಡಮ್ಮಿ ಪೀಸ್ಗಳು ಸಿಗುತ್ತೆ. ಇದರಲ್ಲಿ ನಾವು ಪ್ರಾಕ್ಟೀಸನ್ನು ಮಾಡಬೇಕು. ನಾನು ಕೂಡ ತೊಗೊಂಡಿದ್ದೀನಿ. ಇದೆಲ್ಲ ನಾವು ಮಾಡಿರುವಂಥ ಪ್ರಾಕ್ಟೀಸ್ಗಳು, ಅಂದರೆ ನಾನು ಮಾಡಿರೋ ಪ್ರಾಕ್ಟೀಸು. ಇವೆಲ್ಲ ನೆಕ್ಸ್ಟ್ ಬರ್ತವೆ ವ್ಲಾಗ್ಗಳು, ಶೇರ್ ಮಾಡ್ತೀನಿ ನಿಮಗೆ, ನಾನೇ ಮಾಡಿ ನಿಮಗೆ ತೋರಿಸ್ತೀನಿ. ಇವೆಲ್ಲ ಮುಹೂರ್ತಮ್ hair style, ಹಾಗೆ reception hair style, bridal hair style. ಇದು ಬಂದು ಮುಹೂರ್ತಮ್ hair style ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ. ಇದು ಎಲ್ಲ ಅವರೇ ಮಾಡಿರುವಂಥದ್ದು, ಮ್ಯಾಮ್ ಮಾಡಿರುವಂಥ hair style. ನೋಡಿ, ಡಮ್ಮಿ ಪೀಸ್ ಅಂದರೆ ಈ ಥರ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದೊಂದಿದ್ರೆ ಸಾಕು, ನಾವು ತುಂಬ hair ಸ್ಟೈಲನ್ನು ಕಲಿಬೋದು. ನೆಕ್ಸ್ಟ್ ಬಂದು hair style ಎಲ್ಲ ಮುಗಿದ್ಮೇಲೆ ಇಲ್ಲಿ ಸ್ಯಾರಿ ಡ್ರಾಪಿಂಗ್ ಅಂದರೆ ಸ್ಯಾರಿ ಫೋಲ್ಡಿಂಗು, ನಾವು ಯಾವ ಥರ ಸ್ಯಾರಿ ಅಂದರೆ ಸೆರಗು ಪ್ಲೇಟ್ಸು, ನರ್ಗೆದು ಯಾವ ಥರ ಪ್ಲೇಟ್ಸ್ ತೆಗಿಬೇಕು ಅನ್ನೋದನ್ನ ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಅಂದರೆ saree folding ಇರುತ್ತೆ. ಮತ್ತು ನೋಡಿ, ಈ ಥರ ಎಲ್ಲ ಸ್ಯಾರಿ ಅಂದರೆ ಪ್ಲೇಟ್ಸ್ ಎಲ್ಲ ತೆಗೆದು ನರ್ಗೆನ ಮಾಡಿಕೊಂಡು ಯಾವ ಥರ ಫೋಲ್ಡ್ ಮಾಡೋದಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದಾರೆ. ನಾನು ಇಲ್ಲಿ ಫುಲ್ ವಿಡಿಯೋ ಶೇರ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪನೇ ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಅಂದರೆ ನಮಗೆ ಏನೆಲ್ಲ ಕ್ಲಾಸ್ ಹೇಳ್ಕೊಟ್ರು ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೇಯ್ನ್ವಾಗಿ ಇಂಪಾರ್ಟೆಂಟ್ ನಮ್ಮ ಹೆಣ್ಮಕ್ಳಿಗೆ ಎಲ್ಲ ಫಂಕ್ಷನ್ಗೂ ಸ್ಯಾರಿ ಹಾಕ್ತಾ ಇರ್ತೀವಿ ಅಲ್ವಾ, ಬೇಕಾಗುತ್ತೆ. ನನಗಂತೂ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನಾವು ತುಂಬ ಫಂಕ್ಷನ್ಗೆ ಹೋಗೋದ್ರಿಂದ ನನಗೆ ತುಂಬ ಯೂಸ್ ಆಗುತ್ತೆ. ಇದನ್ನು ಕೂಡ ನಾನು ನೆಕ್ಸ್ಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, saree folding ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು. ಅದೇ ಹೇಳ್ತೀನಲ್ಲ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ಆದಷ್ಟು ಬೇಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವೆಲ್ಲ ಇವಾಗೆಲ್ಲ ಪೆಂಡಿಂಗ್ ಇರೋಂಥ Vlogsಗಳೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಂತರ ಇವೆಲ್ಲ ಬರ್ತವೆ. ನಾವು ಬೆಂಗಳೂರಿಗೆ ಹೋಗಿದ್ದು ಅದೇ, ಮತ್ತು ಲಾಸ್ಟ್ ಡೇ ಫಂಕ್ಷನಿಂದು ಎಲ್ಲ ನೆಕ್ಸ್ಟ್ ಬರುತ್ತೆ.
ನಮಗೆ ಇದೊಂದು ನಾವು ಯಾವ ಥರ saree folding ಇದು ಕಲ್ತ್ಬಿಟ್ರೆ ಸಾಕು, ನಾವು ನಮಗೆ ಈಸಿಯಾಗಿ ನಾವು ಸ್ಯಾರಿನ ನಾವು ವೇರ್ ಮಾಡ್ಕೊಳ್ಬೋದು. ಮತ್ತು ಇದಾದಮೇಲೆ ಕಲರಿಂಗ್ ಅಂದರೆ ಐ ಮೇಕಪ್ದು ಇತ್ತು. ಇದು ಅಷ್ಟೇ ನೆಕ್ಸ್ಟ್ ಬರುತ್ತೆ ಮೇಕಪ್ ವಿಡಿಯೋಸ್ ನೆಕ್ಸ್ಟ್ ಬರ್ತವೆ, ಯಾವ್ಯಾವೆಲ್ಲ ಮೇಕಪ್ ಹೇಳ್ಕೊಟ್ರು ಅಂತ ಅಂದ್ಬಿಟ್ಟು. ಇವಾಗ saree folding ಆದಮೇಲೆ ಕಲರಿಂಗ್ ವೀಲ್ ಅಂದರೆ ನಾವು ಯಾವ ಥರ ಕಲರ್ ಮ್ಯಾಚ್ ಮಾಡಬೇಕು, ನಾವು ಯಾವ ಥರ ಡ್ರೆಸ್ ಹಾಕಿರ್ತೀವಿ ಆ ಡ್ರೆಸ್ ಕಲರ್ಗೆ ನಾವು ಯಾವ ಥರ ಕಲರ್ ಮ್ಯಾಚಿಂಗ್ ಮಾಡಬೇಕಂತ ಅಂದ್ಬಿಟ್ಟು ಅದನ್ನು ಕೂಡ ತೋರಿಸಿದ್ರು. ನೋಡಿ saree folding ಇದು ಅವರು ಮ್ಯಾಮ್ ಮಾಡಾದ್ಮೇಲೆ ನಮಗೆ ಪ್ರಾಕ್ಟೀಸ್ ಇತ್ತು. ನೀವು ನೋಡ್ತಿದ್ದೀರಲ್ಲ, ಇದು ನಾನು ಮಾಡಿರುವಂಥದ್ದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ, ಯಾಕಂದರೆ ಫುಲ್ಲು ವಿಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತಾ ಇದ್ದೀನಿ.
ಇದ್ಯಾರ್ದು? ಬ್ಲೂ ಕಲರ್. ನಿಮ್ದಾ? ಓಕೆ, ನೀವು ಪ್ರಾಕ್ಟೀಸ್ ಮಾಡಿ.
ಹಾಗಾಗಿ ಇದೆಲ್ಲ ನಮ್ಮದು ಪ್ರಾಕ್ಟೀಸ್ ಇತ್ತು. ನಾವು ಸ್ಟೂಡೆಂಟ್ ಮಾಡಿರುವಂಥ ಪ್ರಾಕ್ಟೀಸ್ ಅಂದರೆ ಇವೆಲ್ಲ ಸ್ಯಾರೀಸ್ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ನೆಕ್ಸ್ಟ್ ಅದು ಬ್ಲೂ ಕಲರ್ ಯಾರ್ದದು? ಬ್ಲೂ ವಿತ್ ಪಿಂಕ್ ನಿಮ್ದಾ ಅದು? ಓಕೆ, ಅಲ್ಲ ಅದೊಂದು ಸ್ವಲ್ಪ ಬಾಕ್ಸ್ ಒಂದು ಸರಿ ಮಾಡ್ಕೊಳ್ಳಿ.
ನಾನು ಇಲ್ಲಿಗೆ ಹೋದ್ಮೇಲೆ ತುಂಬ ಅಂದರೆ ತುಂಬ ಕಲ್ತಿದ್ದೀನಿ.
ಇದು ಯಾರ್ದಿದು?
ಮೇಕಪ್ ಬಗ್ಗೆ ಆಗಿರ್ಬೋದು, hair style ಬಗ್ಗೆ ಆಗಿರ್ಬೋದು, ನಾನು ಹೇಳಿದೆ ಅಲ್ವಾ ಕಲರ್ ವೀಲ್ ಇರ್ಬೋದು, saree folding ಅಂದ್ರೆ ಸಾಮಾನ್ಯವಾಗಿ ಅರ್ಧ ಅರ್ಧ ಬರ್ತಿತ್ತು, ಅದೇ ಹೇಳ್ದೆ ಅಲ್ವಾ.
ಮೆಹಂದಿ ಕಲರ್. ಓಕೆನಾ? ಅದು ಬಾಕ್ಸ್ ಒಂದು ಸ್ವಲ್ಪ ಬಿಡ್ತಲ್ಲ, ಓಕೆ, ಅದೊಂಥರ ಇಷ್ಟೇ ಇಷ್ಟ ಆಗಿದೆ.
ಅಲ್ಲಿಗೆ ಹೋದ್ಮೇಲೆ ತುಂಬ ಅಂದರೆ ತುಂಬ ಕಲ್ತೀನಿ.
ನಾನು ಐಸು ಅಂತ ಅನ್ಕೊಳ್ಳಿ.
saree folding ಮತ್ತು hair style ಎಲ್ಲ ಆದಮೇಲೆ ಕಲರಿಂಗ್, ನಾನು ಆವಾಗಲೇ ಹೇಳ್ದಾಗೆ ಕಲರಿಂಗ್ ಇದು ಬಂದು ಐ ಮೇಕಪ್ಪಿಗೆ I shadow colour ಯಾವ ಥರ ಕಲರ್ ಮ್ಯಾಚ್ ಮಾಡಬೇಕು ಅದನ್ನೆಲ್ಲ ಕೂಡ ಹೇಳ್ಕೊಟ್ರು.
ರೆಡ್ ಕಲರ್. ನೆಕ್ಸ್ಟ್ ಆರೆಂಜ್ ಕಲರ್ ತಗೋತೀನಿ.
ಕಲರಿಂಗ್ ಅಂತೂ ನನಗೆ ಏನೇನು ಕೂಡ ಗೊತ್ತಿರಲಿಲ್ಲ. ಇಲ್ಲಿಗೆ ಹೋದ್ಮೇಲೆ ನನಗೂ ಕೂಡ ತುಂಬ ಅಂದರೆ ತುಂಬ ಕಲ್ತೀನಿ. ನಾವು ಯಾವ ಕಲರ್ ಮ್ಯಾಚ್ ಮಾಡಿದ್ರೆ ಯಾವ ಕಲರ್ ಬರುತ್ತೆ ಅದೆಲ್ಲ ಕೂಡ ನಾನು ಕಲ್ತೀನಿ. ಇದೆಲ್ಲ ನೆಕ್ಸ್ಟು ನಾವು ಮೇಕಪ್ ಮಾಡುವಾಗ ಇದು ಬರುತ್ತೆ. ಇವೆಲ್ಲ ನಾವು ಶೇರ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಫುಲ್ ಡೇ ವಿಡಿಯೋ ಇರುತ್ತೆ ನೋಡಿ. ಹಾಗಾಗಿ ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ bye bye friends, thank you for watching. ನಮಸ್ಕಾರ.